Dear friends, again welcome back to InfoPoint YouTube channel.
ಆತ್ಮೀಯ TET ಆಕಾಂಕ್ಷಿಗಳೇ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಆನ್ಲೈನ್ ಅರ್ಜಿಯನ್ನು ಸರಳವಾಗಿ ನಮ್ಮ ಮೊಬೈಲ್ ಮುಖಾಂತರ ಯಾವ ತರಹ ಸಬ್ಮಿಟ್ ಮಾಡಬೇಕು ಎಂದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನಮ್ಮ ಮೊಬೈಲ್ನಲ್ಲಿರುವಂಥ ಯಾವುದಾದ್ರೂ ಒಂದು ಬ್ರೌಸರ್ನಲ್ಲಿ ಅಪ್ಲೈ KARTET ಆನ್ಲೈನ್ ಎಂದು ಸರ್ಚ್ ಮಾಡಿದಾಗ, ಸೊ ಇಲ್ಲಿ ಫಸ್ಟ್ ಒಂದು ವೆಬ್ಸೈಟ್ ಬರುತ್ತದಲ್ಲ, SATS. So ಆ ವೆಬ್ಸೈಟ್ನ ಓಪನ್ ಮಾಡಿದಾಗ ಇಲ್ಲಿ ಕಾಣುವಂತಹ "Online application for KARTET 2025" ಎನ್ನುವ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನಾವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಓಕೆ, ಸೊ ಇದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ, ಸೊ ಇಲ್ಲಿ ಲಾಗಿನ್ ಪೇಜ್ ಓಪನ್ ಆಗುತ್ತದೆ. ಇದರಲ್ಲಿ ಯೂಸರ್ ನೇಮ್, ಪಾಸ್ವರ್ಡ್ ಉಪಯೋಗ ಮಾಡಿ ನಾವು ಲಾಗಿನ್ ಮಾಡಬೇಕು. ಆದರೆ ಮೊಟ್ಟ ಮೊದಲು ನಾವು ಇದು ಯೂಸ್ ಮಾಡ್ತಾ ಇದ್ದರೆ ನ್ಯೂ ಯೂಸರ್ ಎಂದು ಇಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತದೆ. ಸೊ ಆದ್ದರಿಂದ ಕೊನೆಗೆ ಕೊಟ್ಟಿರುವಂತಹ ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕೊಟ್ಟಿರುವಂಥ ಬೇಸಿಕ್ ಮಾಹಿತಿ, ನ್ಯೂ ರಿಜಿಸ್ಟ್ರೇಷನ್ನಲ್ಲಿರುವಂಥ ಬೇಸಿಕ್ ಮಾಹಿತಿ ಅಂದರೆ ನಮ್ಮ ಹೆಸರು, SSLC marks ಕಾರ್ಡ್ನಲ್ಲಿರುವಂತೆ ನಮ್ಮ ಹೆಸರು, ಆಧಾರ್ ನಂಬರ್, ನಂತರ ಕನ್ಫರ್ಮ್ ಮಾಡಬೇಕು ಆಧಾರ್ ನಂಬರ್, ನಂತರ ಮೊಬೈಲ್ ನಂಬರ್, ಇಮೇಲ್ ID, ಇದೇ ಥರ ಯೂಸರ್ ನೇಮ್ ಒಂದು ಸೆಟ್ ಮಾಡಬೇಕು. ಪಾಸ್ವರ್ಡ್ ಸೆಟ್ ಮಾಡಿ ನಂತರ ಕನ್ಫರ್ಮ್ ಪಾಸ್ವರ್ಡ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಯೂಸರ್ ನೇಮ್ ಅಂದರೆ ಒಂದು ಕಾಮನ್ ಆಗಿ ನಿಮ್ಮ ಹೆಸರು ಹಾಕಿ ನೀವು ಯೂಸರ್ ನೇಮ್ ಹಾಕ್ಬೋದು. ಸೊ ಪಾಸ್ವರ್ಡ್ನಲ್ಲಿ ಇಲ್ಲೇನಿದೆ, ಒಂದು ಅಲ್ಫಾಬೆಟಿಕಲ್, ನ್ಯೂಮರಲ್ ಮಿಕ್ಸ್ ಇರುವಂತಹ ಒಂದು ಪಾಸ್ವರ್ಡನ್ನು ನಾವು ಇಲ್ಲಿ ಹಾಕಬೇಕು. ಈ ಥರ ನೀವು ಹಾಕಿ ಸಬ್ಮಿಟ್ ಮಾಡಿದಾಗ "Your application number is", ಈ ಥರ ನಮ್ಮ ಅಪ್ಲಿಕೇಶನ್ ನಂಬರ್ ಇಲ್ಲಿ ಜನ್ರೇಟ್ ಆಗಿದೆ. ಸೊ ಈ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ನಾವು ಸೆಟ್ ಮಾಡಿದ್ದೀವಲ್ಲ, ಆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ನಾವು ಇಲ್ಲಿ ಹಾಕಿ ಲಾಗಿನ್ ಮಾಡಬೇಕಾಗುತ್ತದೆ. ಓಕೆ, ಈ ಥರ ಹಾಕಿ ಇಲ್ಲಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಆಗುತ್ತದೆ. ಈ ಥರ ಲಾಗಿನ್ ಆದ ಮೇಲೆ ಅರ್ಜಿಯ ಸಲ್ಲಿಸುವ ವಿಧಾನದಲ್ಲಿ ಇಲ್ಲಿ ಏಳು ಸ್ಟೆಪ್ಗಳಿವೆ. Seven steps are there. So ಇದರಲ್ಲಿ ಮೊಟ್ಟ ಮೊದಲು ನಮ್ಮ ಪರ್ಸ್ನಲ್ ಡೀಟೇಲ್ ಇದೆ, ನಂತರ ಎಜುಕೇಷನ್ ಇದೆ, ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಇದೆ, ಫೋಟೋ ಮತ್ತು ಸೈನನ್ನು ಅಪ್ಲೋಡ್ ಮಾಡೋದಿದೆ, ಈ ಥರ ಡಿಕ್ಲರೇಷನ್, ನಂತರ ಪೇಮೆಂಟ್ ಮೋಡ್, ಈ ಥರ ಬೇರೆ ಬೇರೆ ಆಪ್ಷನ್ ಇವೆ. ಸೊ ಇಲ್ಲಿ ನಾವು ಮೊಟ್ಟ ಮೊದಲು ಪರ್ಸ್ನಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಪರ್ಸ್ನಲ್ ಡೀಟೇಲ್ಸನ್ನು ನಾವಿಲ್ಲಿ ಹಾಕಬೇಕಾಗುತ್ತದೆ. ಸೊ ಇಲ್ಲಿ ನಮ್ಮ ನೇಮ್ ಹಾಕಿದ್ದೀವಿ ನಾವಿಲ್ಲಿ. ಸೊ ಇಲ್ಲಿ ತಂದೆ ತಾಯಿ ನೇಮ್, ಡೇಟ್ ಆಫ್ ಬರ್ತ್, ಈ ಥರ ಕಾಸ್ಟ್, ನಂತರ ನಮ್ಮ ಡಿಸ್ಟಿಕ್ ಯಾವುದಿದೆ, ಸೊ ಎಲ್ಲ ಮಾಹಿತಿಯನ್ನು ಹಾಕಿ ನಂತರ ಕೊನೆಯದಾಗಿ ಇನ್ನೊಂದು ಆಪ್ಷನ್ ಇದೆ, Employment as government teacher, employed as government teacher ಇದೆ. ಇನ್ ಸರ್ವಿಸ್ ಇರುವಂತಹ ಟೀಚರ್ಸ್ ಕೂಡ ಮುಂಬರುವ ದಿನಗಳಲ್ಲಿ TET ಬರೀಲೇಬೇಕು. ಸೊ ಅದಕ್ಕೋಸ್ಕರ ಇನ್ ಸರ್ವಿಸ್ ಟೀಚರ್ಸ್ ಇದ್ದರೆ ಅವರು ಕೂಡ ಎಸ್ ಎಂದು ಹೇಳಿ ಅವರ ಶಾಲೆಯನ್ನು ಇಲ್ಲಿ ನಮೂದಿಸಿ, ಇನ್ ಸರ್ವಿಸ್ ಟೀಚರ್ ಶಾಲೆಯ ಹೆಸರನ್ನು ನಮೂದಿಸಿ ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತದೆ. ಓಕೆ, ಈ ಥರ ನೀವು ಯಾವ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀರಲ್ಲ, ಅದನ್ನು ನೀವು ಹಾಕಬೇಕು. So government servants already teachers ಇದ್ದರೆ ಅದು ಹಾಕಬೇಕು, ಅಥವಾ ಇಲ್ಲಿ ನೀವು ನೋ ಎಂದು ಹೇಳಬೇಕಾಗುತ್ತದೆ. ಈ ಥರ ನೀವು ಸೇವ್ ಮಾಡಿ, ಈ ಒಂದು ಪೇಜನ್ನು ನೀವು ಸೇವ್ ಮಾಡಿದಾಗ, ಸೊ ಇಲ್ಲಿ ಪರ್ಸ್ನಲ್ ಡೀಟೇಲ್ ಸೇವ್ ಆಗಿದೆ. ಈ ಫಸ್ಟ್ ಸ್ಟೆಪ್ ಇಲ್ಲಿ ಕಂಪ್ಲೀಟ್. ನಂತರ ಎಜುಕೇಷನ್ ಇದೆ. ಸೊ ಎಜುಕೇಷನ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಈ ಒಂದು ನೆಕ್ಸ್ಟ್ ಪೇಜ್ನಲ್ಲಿ ಅಭ್ಯರ್ಥಿಯ ಎಜುಕೇಷನ್ ಏನಾಗಿದೆ ಅವುಗಳನ್ನು ನಾವಿಲ್ಲಿ ಮೆನ್ಷನ್ ಮಾಡಬೇಕು. ಇದರಲ್ಲಿ ಕಾಮನ್ ಆಗಿ SLC, PUC, degree ಈ ಥರ ನೀವು ಚೆಕ್ ಮಾಡಿ ನಂತರ ಅದರ ತಕ್ಕಂತೆ ಮಾಹಿತಿಯನ್ನು ಇಲ್ಲಿ ನೀವು ಹಾಕಿ. ಇಯರ್ ಆಫ್ ಪಾಸಿಂಗ್ ಆಗಲಿ, ರಿಜಿಸ್ಟ್ರೇಷನ್ ನಂಬರ್ ಆಗಲಿ, ನಂತರ ಡಿಗ್ರಿ ಯಾವ ಥರ ಡಿಗ್ರಿ ಮಾಡಿದ್ದೀರಾ ಅಥವಾ ಯೂನಿವರ್ಸಿಟಿ ಯಾವುದು ಅಥವಾ ಬೋರ್ಡ್ ಯಾವುದು, ಈ ಡೀಟೇಲ್ಸನ್ನು ಹಾಕಿ ನೀವು ಇಲ್ಲಿ ಸೇವ್ ಮಾಡಬೇಕು. ನಂತರ ಅಲ್ಲಿ ಪಡೆದಿರುವಂತಹ ಪರ್ಸೆಂಟೇಜ್, ಮಾರ್ಕ್ಸ್ ಪರ್ಸೆಂಟೇಜ್ ಕೂಡ ನಾವಿಲ್ಲಿ ಹಾಕಬೇಕಾಗುತ್ತದೆ. ಇದಾದ ನಂತರ ನಿಮ್ಮ TTC, so teachers training course ಯಾವುದಾಗಿದೆಯಲ್ಲ ಅದನ್ನು ನೀವು ಸೆಲೆಕ್ಟ್ ಮಾಡಿ. ಸೊ TCH ಆಗಿರೋ TCH ಹಾಕಿ, D.Ed ಇದ್ದರೆ D.Ed ಆಗಿ. ಸೊ ಈ ನಮ್ಮ ಹಿಂದಿನ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ಡೀಟೇಲ್ ಡಿಸ್ಕಷನ್ ಆಗಿದೆ. ಸೊ ಆ ವಿಡಿಯೋ ಕೂಡ ನೀವು ನೋಡಬಹುದು. ಸೊ ಈಗ ನಾವೇನು ಮಾಡೋಣ, ಇಲ್ಲಿ D.Ed ಇದ್ದರೆ D.Ed ಅಂತ ನಾವು ಹಾಕಿದಾಗ ಸೊ ಪರ್ಸುವಿಂಗ್ ಅಥವಾ ಪಾಸ್ಟ್, ನೀವು ಅಪೇರಿಂಗ್ ಇದ್ದರೆ ಇಲ್ಲಿ ಪರ್ಸುವಿಂಗ್ ಅಂತ ಹಾಕಬೇಕಾಗುತ್ತದೆ. ನಂತರ ಪಾಸ್ಟ್ ಇದ್ದರೆ ಪಾಸ್ಟ್ ಹಾಕಿ. ಓಕೆ, ಈ ಥರ ನಿಮ್ಮ ಡೀಟೇಲ್ TTC ಮಾಹಿತಿಯನ್ನು ಹಾಕಿ, D.Ed, B.Ed ಅಥವಾ 4 ವರ್ಷದ B.Ed ಅಥವಾ ಡಿಗ್ರಿ ಜೊತೆ ಇರುವಂತಹ B.Ed ಈ ಥರ ಮಾಹಿತಿಯನ್ನು ಹಾಕಿ ನಾವಿಲ್ಲಿ ಕೊನೆಯದಾಗಿ ಸೇವ್ ಎಂದು ಹೇಳಬೇಕು. ಈ ಥರ ಇಲ್ಲಿ ಏನಿದೆ ನೋಡಿ, ಇಲ್ಲಿ ನಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಿಲ್ಲ. ಸೊ ಒಂದು ಮಿಸ್ ಆದರೂ ಕೂಡ ಅದು ತೆಗೆದುಕೊಳ್ಳುವುದಿಲ್ಲ. ರಿಜಿಸ್ಟ್ರೇಷನ್ ನಂಬರನ್ನು ನಾವಿಲ್ಲಿ ಹಾಕಬೇಕಾಗುತ್ತದೆ. ಈ ಥರ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಸಬ್ಮಿಟ್ ಮಾಡಿ. ಓಕೆ, ಸೊ ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ ನಮ್ಮ ಮುಂದೆ ಇದೆ, ಅದು ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ಸ್. ಸೊ ಯಾವ ಪೇಪರ್ಸ್ಗೆ ನಾವು ಅಪ್ಲೈ ಮಾಡ್ತಾ ಇದ್ದೇವಲ್ಲ ಇದರ ಮಾಹಿತಿ ಇಲ್ಲಿದೆ. ಸೊ ಇದರಲ್ಲಿ ಮೊಟ್ಟ ಮೊದಲು ನಾವು ಯಾವ ಡಿಸ್ಟಿಕ್ನಲ್ಲಿ ಎಕ್ಸಾಮ್ ಬರಿತೀವಲ್ಲ, ಇದು ಡಿಸ್ಟಿಕ್ ವೈಸ್ ಇರೋದರಿಂದ, ಜಿಲ್ಲಾ ಹಂತದಲ್ಲಿ ಇರೋದರಿಂದ ಡಿಸ್ಟಿಕ್ಕನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ Paper 1 ಅಥವಾ Paper 2 ಅಥವಾ ಎರಡೂ ಪೇಪರ್ ಇದ್ದರೆ ಎರಡೂ ಪೇಪರನ್ನು ಟಿಕ್ ಮಾಡಬೇಕು. ನಂತರ ಕೆಳಗಡೆ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್, ನಂತರ ಆಪ್ಷನಲ್ ಸಬ್ಜೆಕ್ಟ್ಸ್ ಯಾವಿವೆ ಅವುಗಳನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಓಕೆ, ಸೈನ್ಸ್ ಇದ್ದರೆ ಆಟೋಮೆಟಿಕ್ಕಾಗಿ ಮ್ಯಾಥ್ಸ್ ಸೈನ್ಸ್ ತೊಗೊಳ್ತದೆ. ಆರ್ಟ್ಸ್ ಇದ್ದರೆ ಸೋಷಿಯಲ್ ರಿಲೇಟೆಡ್ ಇಲ್ಲಿ ಸಬ್ಜೆಕ್ಟ್ಸ್ಗಳು ಇರುತ್ತವೆ. ಸೊ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಯಾವುದು ಬೇಕು ಅದನ್ನು ಕೂಡ ನಾವಿಲ್ಲಿ ಸೆಲೆಕ್ಟ್ ಮಾಡಿ ನಂತರ ಸೇವ್ ಮಾಡಿ. ಈ ಥರ ನಾವು ಸೇವ್ ಮಾಡಿದಾಗ ಸೊ ಮತ್ತೊಮ್ಮೆ ಇಲ್ಲಿ ಫೋಟೋ ಆ್ಯಂಡ್ ಸಿಗ್ನೇಚರ್ ಸೈನ್ ಇದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಬಂದಾಗ ಇಲ್ಲಿ ನಮ್ಮ ಫೋಟೋ, ಭಾವಚಿತ್ರ ಮತ್ತು ಫೋಟೋವನ್ನು ನಾವು ಇಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಫೋಟೋ ಎಂದು ಇದ್ದಲ್ಲಿ ಚೂಸ್ ಫೈಲ್ ಎನ್ನುವ ಆಪ್ಷನ್ ಇದೆ. ಸೊ ಈ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಗ್ಯಾಲರಿಯಲ್ಲಿ ಎಲ್ಲಿರುವಂತಹ ಒಂದು ಇಮೇಜ್, ಸೊ ಆ ಇಮೇಜನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಓಕೆ, ಸೊ ಇಲ್ಲಿ ಎಷ್ಟು KB ಇರಬೇಕು ಇದರ ಬಗ್ಗೆ ಇಲ್ಲಿ ಮಾಹಿತಿ ಕೂಡ ಇದೆ. ಆ KBಯಲ್ಲಿರುವಂತಹ ಫೋಟೋ ಮತ್ತು ಸಿಗ್ನೇಚರನ್ನು ನಾವು ರೆಡಿ ಮಾಡಿಟ್ಟುಕೊಳ್ಳಬೇಕು. ಓಕೆ, ನಂತರ ಅಪ್ಲೋಡ್ ಮಾಡಿ. ಸೊ ಅಪ್ಲೋಡ್ ಮಾಡಿದಾಗ ನಮ್ಮ ಫೋಟೋ ಮತ್ತು ಸೈನ್ ಇಲ್ಲಿ ಕಾಣಿಸಿಕೊಳ್ಳುತ್ತದೆ. ಸೊ ಇದಾದ ನಂತರ ನೆಕ್ಸ್ಟ್ ಇದೆ ಡೆಕ್ಲರೇಷನ್. ಸೊ ಡಿಕ್ಲರೇಷನ್ನಲ್ಲಿ ಜಸ್ಟ್ you can tick, ಒಂದು ಟಿಕ್ ಮಾರ್ಕ್ ಇದೆ. ಸೊ ಈ ಥರ ಚೆಕ್ ಮಾರ್ಕ್ ಮಾಡಿ ನಂತರ ಸಬ್ಮಿಟ್ ಮಾಡಿ. ಸೊ ಇದು ಡಿಕ್ಲರೇಷನ್ ಆಯಿತು. ಇಲ್ಲಿ ಒಂದು ಡಿಕ್ಲರೇಷನ್ ಮುಂಚೆ ಒಂದು ಪಾಪಪ್ ಮೆಸೇಜ್ ಇದೆ. ಸೊ ಒನ್ಸ್ ನೀವು ಒಂದು ಸಲ ನೀವು ಅರ್ಜಿ ಸಬ್ಮಿಟ್ ಮಾಡಿದರೆ ಸೊ ಮತ್ತೊಮ್ಮೆ ಇದು ಬದಲಾಯಿಸೋಕ್ಕೆ ಸಾಧ್ಯವಿಲ್ಲ. ಇದು ಎಸ್ ಆರ್ ನೋ ಎಂದು ಹೇಳುವ ಮೂಲಕ ನೀವು ಮುಂದುವರಿಯಬೇಕಾಗುತ್ತದೆ. ಓಕೆ, ಇದಾದ ನಂತರ ಡಿಕ್ಲರೇಷನ್ ಆದ ಮೇಲೆ ಕೊನೆಯದಾಗಿ ಇನ್ನೊಂದು ಆಪ್ಷನ್ ಇದೆ, ಪೇಮೆಂಟ್. ಸೊ ಇದು ಇಂಪಾರ್ಟೆಂಟ್ ಆಪ್ಷನ್ ಇದೆ, ಪೇಮೆಂಟ್. ಸೊ ಪೇಮೆಂಟ್ ಮಾಡಬೇಕು. ಸೊ ಒಂದು ಪೇಪರ್ ಇದ್ದರೆ 700 ರೂಪಾಯಿ, ಎರಡು ಪೇಪರ್ ಬರ್ತಾ ಇದ್ದರೆ 1000 ರೂಪಾಯಿ. SC ST ಮತ್ತು ಇತರೆ ಅಂಗವಿಕಲ ಅಭ್ಯರ್ಥಿಗಳಿಗೆ ಇಲ್ಲಿ ಕೇವಲ 350 ರೂಪಾಯಿ, ನಂತರ ಎರಡು ಪೇಪರ್ಗೆ 500 ರೂಪಾಯಿ. ಈ ಥರ ನೀವು ಇಲ್ಲಿ ಪೇಮೆಂಟ್ ಮೋಡ್ನಲ್ಲಿ ಬಂದಾಗ ಪೇ now ಎನ್ನುವ ಆಪ್ಷನ್ ಇದೆಯಲ್ಲ, ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಪೇಮೆಂಟ್ ಮಾಡುವ ಮೂರು ಆಪ್ಷನ್ಸ್ಗಳು ಇಲ್ಲಿ ಬರುತ್ತವೆ. ಸೊ ಇಲ್ಲಿ ಮತ್ತೊಮ್ಮೆ ಇಲ್ಲಿ ಬಿಲ್ಲಿಂಗ್ ಡೀಟೇಲ್ಸ್ನಲ್ಲಿ ಕೆಳಗಡೆ ಕಾಣುವಂತಹ ಒಂದು ಚೆಕ್ ಬಾಕ್ಸ್ ಇದೆ, "The above enter details are correct" ಎನ್ನುವ ಒಂದು ಡಿಕ್ಲರೇಷನ್ ಇದೆಯಲ್ಲ, ಸೊ ಪೇಮೆಂಟ್ ಡಿಕ್ಲರೇಷನ್ ಇದು. ಈ ಒಂದು ಪೇಮೆಂಟ್ ಡಿಕ್ಲರೇಷನ್ ಚೆಕ್ ಮಾಡಿ ನಂತರ ಪೇ now ಮಾಡಬೇಕಾಗುತ್ತದೆ. ಸೊ ಮೇಲೆ ಮಾಹಿತಿ ಇದೆ, ಎಷ್ಟು ಅಮೌಂಟ್ ಇದೆ ಅನ್ನೋದು ಇಲ್ಲಿ ಉಲ್ಲೇಖವಿದೆ. ಸೊ ಇದನ್ನು ನಾವು ನೋಡಿಕೊಂಡು ಚೆಕ್ ಮಾಡಿ ಪೇ now ಎಂದು ಹೇಳಬೇಕು. ಈ ಥರ ಪೇ now ಹೇಳಿದಾಗ ಇಲ್ಲಿ ಪೇಮೆಂಟ್ ಮೋಡ್ಗಳು ಇಲ್ಲಿ ಲಭ್ಯವಾಗುತ್ತವೆ. ಆರ್ಡರ್ ಡೀಟೇಲ್ಸ್ ಇದೆ. ನಂತರ ಇಲ್ಲಿ ನಮ್ಮ ಕಾರ್ಡ್ ನಂಬರ್, ಈ ಥರ ಕಾರ್ಡ್ ನಂಬರ್ ಹಾಕಿ, CVV code ಹಾಕಿ ನೀವು ಪೇ now ಮಾಡಬಹುದು. ಸೊ ಇದನ್ನು ಹೊರತುಪಡಿಸಿದರೆ ಕೆಳಗಡೆ ಕಾಣುವಂಥ banking connect, so net banking, ನಂತರ SBI branch payment ಕೂಡ ಇದೆ. ಚಲನ್ ಮೂಲಕ ಕೂಡ ನೀವು ಇಲ್ಲಿ ಪೇಮೆಂಟ್ ಮಾಡಬಹುದು. ಸೊ ಬ್ಯಾಂಕ್ ಸೆಕ್ಟರ್ನಲ್ಲಿ ಮಾಡಿದರೆ ಇಲ್ಲಿ ಟ್ಯಾಕ್ಸ್, ನಂತರ ಬ್ಯಾಂಕಿಂಗ್ ಚಾರ್ಜಲ್ಲಿ ಅಪ್ಲೈ ಆಗುತ್ತದೆ. ನೀವು SBIನಲ್ಲಿ ಒಂದು ಚಲನನ್ನು ಜನ್ರೇಟ್ ಮಾಡಿಕೊಂಡು ಅದರ ಮೂಲಕವೂ ನೀವು ಇಲ್ಲಿ ಅರ್ಜಿ ಪೇಮೆಂಟ್ ಹಾಕಬಹುದು. ಓಕೆ, ಈ ಥರ ಪೇಮೆಂಟ್ ಆದ ನಂತರ ಸೊ ಕೊನೆಯದಾಗಿ ನಿಮ್ಮ ಅರ್ಜಿಯನ್ನು ನೀವು ಇಲ್ಲಿ ಪ್ರಿಂಟ್ ತೆಗೆದುಕೊಳ್ಳಿ. ಈ ಥರ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಆತ್ಮೀಯರೇ, ಮುಂಬರುವ ನಿಮ್ಮ TET ಎಕ್ಸಾಮ್ಗೆ all the best. Thank you for watching.